ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ಧರ್ಮರಾಯಸ್ವಾಮಿ ಶ್ರೀ ಪೆರುಮಾಳ್ ಅಮ್ಮನವರ ದೇವಸ್ಥಾನದ ಕರಗ ಮಹೋತ್ಸವವನ್ನು ತೋರಿಸುತ್ತಿದ್ದೇವೆ. ದಿನಾಂಕ ಇಪ್ಪತ್ತ್ಮೂರು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾತ್ರಿ. ನೋಡಿ, ಕರಗ ಹೊತ್ಕೊಂಡು ದೇವಸ್ಥಾನಕ್ಕೆ ತೆರಳುತ್ತಿದೆ. ಕರಗ ಹೊತ್ತವರು. ಕರಗದ ಕಾರ್ಯಕ್ರಮ ಮುಗಿದಿದೆ. ದೇವಸ್ಥಾನದ ಒಳಗೆ ಹೋದರು. ತಾಯಿಯ ದರ್ಶನ ಮಾಡಿಕೊಳ್ಳಿ. ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೋಡಿ, ದೇವಾಲಯದಲ್ಲಿ ಎಷ್ಟು ಸುಂದರವಾಗಿ ದೇವಿಯನ್ನು ಕೂರಿಸಿದ್ದಾರೆ. ಹೂಗಳಿಂದ ಅಲಂಕಾರ ಮಾಡಿ ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ಈ ದೇವಸ್ಥಾನವು ಕಲಾಸಿಪಾಳ್ಯ ಬೆಂಗಳೂರಿನಲ್ಲಿದೆ. ಶ್ರೀ ಧರ್ಮರಾಯಸ್ವಾಮಿ ಶ್ರೀ ಪೆರುಮಾಳಮ್ಮನ ದೇವಸ್ಥಾನ ಸ್ಥಾನ ಇದು. ನೋಡಿ, ಇವರೇ ಕರಗ ಹೊತ್ತುಕೊಂಡು ಬಂದವರು. ತಾಯಿ ದ್ರೌಪದಮ್ಮನ ದರ್ಶನ ಮಾಡಿಕೊಳ್ಳಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಧರ್ಮರಾಯ ಸ್ವಾಮಿ ಹಾಗೂ ದ್ರೌಪದಿ ಅಮ್ಮನವರನ್ನು ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ದೇವಸ್ಥಾನದ ಒಳಗಿನ ಭಾಗ. ಇವರೇ ಮಾರ್ಕಂಡ್ರಾವ್ ಅಂತ. ಈ ದೇವಸ್ಥಾನಕ್ಕೆ ಹೋಗಿ ಕರಗ ಹಾಗೂ ಈ ದೇವಸ್ಥಾನದ ವಿಡಿಯೋನೆಲ್ಲ ಇವರೇ ಮಾಡ್ಕೊಂಬಂದಿರೋದು. ಸೆಲ್ಫಿ ವಿಡಿಯೋ ತಕ್ಕೋತಾ ಇದ್ದಾರೆ. ನಾನೇ ದೇವಸ್ಥಾನಕ್ಕೆ ಹೋಗಿ ಬಂದು ಈ ವಿಡಿಯೋನೆಲ್ಲ ಮಾಡಿದ್ದೀನಿ ಅಂತ. ಮತ್ತೊಮ್ಮೆ ತಾಯಿ ದ್ರೌಪದಮ್ಮನ ದರ್ಶನ ಮಾಡಿಕೊಳ್ಳಿ. ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರಲ್ಲ. ಇದೇ ಧರ್ಮರಾಯಸ್ವಾಮಿ ದ್ರೌಪದಮ್ಮನ ದೇವಸ್ಥಾನದ ಗರ್ಭಗುಡಿ. ಕರಗ ಕೂಡ ಅಲ್ಲೇ ಕೂರಿಸಿದ್ದಾರೆ ನೋಡಿ. ಅಲ್ಲಿ ಅಕ್ಕಪಕ್ಕ ಪಂಚಪಾಂಡವರು, ಶ್ರೀಕೃಷ್ಣ ಪರಮಾತ್ಮರನ್ನು ಸಹ ನೋಡಬಹುದು. ತುಂಬ ಚೆನ್ನಾಗಿದೆ ದೇವಾಲಯ. ನೀವು ಎಂದಾದರೂ ಈ ದೇವಾಲಯಕ್ಕೆ ಭೇಟಿ ನೀಡಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಡ್ಯಾನ್ಸ್ ಎಲ್ಲ ಇದೆ, ಉತ್ಸವ ಕೂಡ ಇದೆ ನೋಡಿ. ತಾಯಿಯನ್ನು ಕೂರಿಸಿದ್ದಾರೆ. ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ನೋಡಿ, ತಮಟೆ ಜೊತೆ ಎಲ್ಲರೂ ಡ್ಯಾನ್ಸ್ ಮಾಡ್ತಿದ್ದಾರೆ ಖುಷಿಯಿಂದ. ಸುಮಂಗಲಿಯರು ಕೂಡ ಡ್ಯಾನ್ಸ್ ಮಾಡಿದ್ದಾರೆ. ಮುಂದೆ ನಾವು ವಿಡಿಯೋದಲ್ಲಿದೆ ನೋಡಿ. ಮೆರವಣಿಗೆ ಹೊರಡುತ್ತಿದೆ ತಾಯಿಯನ್ನು ಕೂರಿಸ್ಕೊಂಡೆ. ಚೆನ್ನಾಗಿದೆ ಅಲ್ವಾ ಡೆಕೋರೇಷನ್? ತುಂಬ ಚೆನ್ನಾಗಿದೆ ತಾಯಿಯ ಉತ್ಸವ.
ನೋಡಿ, ಎಲ್ಲರೂ ಡ್ಯಾನ್ಸ್ ಮಾಡ್ತಿದ್ದಾರೆ. ಹುಡುಗರು, ಹುಡುಗಿರು, ಮಕ್ಕಳು, ಚಿಕ್ಕವರು, ದೊಡ್ಡವರು ಎಲ್ಲರೂ ಖುಷಿಯಿಂದ ನೃತ್ಯವನ್ನು ಮಾಡುತ್ತಿದ್ದಾರೆ. ರಾಧಾಕೃಷ್ಣ ತುಂಬ ಚೆನ್ನಾಗಿದೆ ಅಲ್ವಾ? ಸುಂದರವಾಗಿದೆ ರಾಧಾಕೃಷ್ಣ. ನೋಡಿ, ತಾಯಿ ಏನು ಕುಳಿತಿದ್ದಾರೆ. ಇದೊಂದು ಉತ್ಸವದ ಮೆರವಣಿಗೆ. ತುಂಬ ಚೆನ್ನಾಗಿದೆ ಅಲ್ಲ ಕರಗ ಮತ್ತು ತಾಯಿಯ ದರ್ಶನ ಮಾಡ್ಕೊಂಡ್ರಲ್ಲ. ಉತ್ಸವ ಮೂರ್ತಿಯ ಎದುರು, ಮೆರವಣಿಗೆಯ ಎದುರುಗಡೆ ಹುಡುಗಿರೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಖುಷಿಯಿಂದ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರೇಟಿಗೆ ಶೇರ್ ಮಾಡಿ. Thank you for watching. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.